ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತೊಂದು ಹೆಲ್ದಿ ರೆಸಿಪಿ ನೋಡ್ಕೊಂಬರೋಣ. ಹಾಗೆ ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನಾನಿವತ್ತು ಒಂದು ದೊಡ್ಡದೊಂದು ಬೂದುಗುಂಬಳಕಾಯಿ ತೊಗೊಂಡಿದ್ದೀನಿ. ಇದರಲ್ಲೇ ಇವತ್ತು ನಾನು ನಿಮಗೆ ರೆಸಿಪಿ ಮಾಡಿ ತೋರಿಸೋದು. ಈ ಬೂದುಗುಂಬಳಕಾಯಿನ ಅರ್ಧ ಭಾಗ ಕಟ್ ಮಾಡಿಕೊಂಡು ಅರ್ಧ ಮಾತ್ರ ಯೂಸ್ ಮಾಡ್ಕೊಳ್ತಿದ್ದೀನಿ. ಇನ್ನು ಅರ್ಧ ಇನ್ನೊಂದು ರೆಸಿಪಿ ಯಾವ್ದಾದ್ರು ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ. ಈ ಅರ್ಧ ಕಟ್ ಮಾಡಿಕೊಂಡು ಇದರ 4 ಪೀಸ್ ಥರ ಮಾಡಿಕೊಂಡು ಸಿಪ್ಪೆ ಎಲ್ಲ ತೆಕ್ಕೊಂಡು ಇದನ್ನು ತುರ್ಕೊಳ್ತೀನಿ. ಹಾಗೆ ಇದರಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಅದರಲ್ಲಿ ನನಗೆ ಗೊತ್ತಿರುವಂಥ ಸ್ವಲ್ಪ ಹೇಳ್ತೀನಿ. ಇದರಲ್ಲಿ ಇದನ್ನು ತಗೊಳ್ಳೋದ್ರಿಂದ ಬಾಡಿಯಲ್ಲಿರುವಂಥ ಟಾಕ್ಸಿನ್ ಹಾಗೆ ವೇಸ್ಟ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ರಿಮೂವ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತಂತೆ. ಜೊತೆಗೆ ಶುಗರ್ ಪೇಷೆಂಟ್ಗಂತೂ ತುಂಬಾ ಯೂಸ್ಫುಲ್ ಇದೆ. ಹಾಗೆ ವೆಯ್ಟ್ ಲಾಸ್ ಮಾಡೋರಿಗೆ ಈ ಜ್ಯೂಸ್ ಕೂಡ ಬೆಳಗ್ಗೆ ಬರೀ ಹೊಟ್ಟೆ ತಗೊಳ್ಳೋದ್ರಿಂದ ತುಂಬಾ ಯೂಸ್ ಆಗುತ್ತೆ. ಆದ್ದರಿಂದ ಈ ರೆಸಿಪಿನ ಒಂದು ಸರ್ತಿ ನೀವು ಕೂಡ ಟ್ರೈ ಮಾಡಿ. ನಾನಿವತ್ತು ಇದರಲ್ಲಿ ಜ್ಯೂಸ್ ಕೂಡ ಮಾಡ್ತೀನಿ, ಜೊತೆಗೆ ಇದನ್ನು ಯೂಸ್ ಮಾಡಿಕೊಂಡು ರೊಟ್ಟಿ ರೆಸಿಪಿ ಮಾಡ್ತಿದ್ದೀನಿ. ಇದನ್ನು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಆದ್ದರಿಂದ ಈ ರೆಸಿಪಿನ ನೋಡ್ಕೊಂಬರೋಣ. ನೋಡಿ, ಇಲ್ಲಿ ನಾನು ಈ ರೀತಿ 4 ಭಾಗ ಮಾಡಿಕೊಂಡು ಈ ಥರ ಸಿಪ್ಪೆ ಎಲ್ಲ ತೆಕ್ಕೊಳ್ತಾ ಇದ್ದೀನಿ. ಇದು ಕುಂಬಳಕಾಯಿ ಥರ ಗಟ್ಟಿ ಏನಿರಲ್ಲ, ಸಿಪ್ಪೆ ತೆಗಿಯೋಕ್ಕೆ ಆರಾಮಾಗಿ ಸೌತೆಕಾಯಿ ಇವೆಲ್ಲ ತೆಗಿತೀವಲ್ಲ ಅಷ್ಟೇ ಈಸಿಯಾಗಿ ಬರುತ್ತೆ. ಸ್ವಲ್ಪ ಕಷ್ಟ ಆಗ್ಬೋದಷ್ಟೇ, ಆದರೆ ಕುಂಬಳಕಾಯಿ ಅಷ್ಟು ಕಷ್ಟ ಆಗಲ್ಲ. ಸಿಹಿ ಕುಂಬಳಕಾಯಿ ಮಾಡ್ತೀವಲ್ಲ ಅದು ಸ್ವಲ್ಪ ಟಫಾಗಿರುತ್ತೆ, ಆದರೆ ಇದೇನು ಅಷ್ಟು ದಪ್ಪ ಏನಿರಲ್ಲ ಸಿಪ್ಪೆ, ಈಸಿಯಾಗೇ ತೆಗಿಬೋದು. ನೋಡಿ, ಈ ರೀತಿ ಎಲ್ಲ ತೆಗೆದಾದ್ಮೇಲೆ ಇದನ್ನು ಒಂದು ಸರ್ತಿ ಚೆನ್ನಾಗಿ ತೊಳ್ಕೊಂಡು ತುರ್ಕೋಬೇಕು. ನಾನಿಲ್ಲಿ ಈ ಥರ ನೀರು ಇಟ್ಕೊಂಡಿದ್ದೀನಿ ಒಂದು ಬೌಲಲ್ಲಿ, ಇಲ್ಲಿ ತೊಳ್ಕೊಳ್ತಿದ್ದೀನಿ. ಇದರಲ್ಲಿ ಆಗಲ್ಲ ಅಂತ ಮತ್ತೆ ನಲ್ಲಿ ಕೆಳಗಡೆ ಇಟ್ಕೊಂಡು ತೊಳ್ಕೊಂಡೆ. ಇದು ತೊಳೆದಾದ್ಮೇಲೆ ಈ ರೀತಿ ತುರ್ಕೊಂಡಿದ್ದೀನಿ. ಈ ತುರಿಬೇಕಾದ್ರೆ ತುಂಬ ನೀರು ಬಂತು, ನಾನಿವತ್ತು ಅದರಿಂದನೇ ಜ್ಯೂಸ್ ಮಾಡ್ತಿದ್ದೀನಿ. ಜ್ಯೂಸ್ ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ನಾನು ಇಲ್ಲೆಲ್ಲ ಸ್ವಲ್ಪ ನೀರೆಲ್ಲ ಬಂದಿತ್ತಲ್ಲ, ಅದನ್ನೆಲ್ಲ ಒಂದು ಬೌಲ್ಗೆ ಫಿಲ್ಟ್ರ್ ಮಾಡ್ಕೊಳ್ತಿದ್ದೀನಿ. ಇದನ್ನೇ ಬೇಕಾದರೆ ಒಂದು ಪೀಸ್ನ ತೊಗೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ರೂ ಈ ರೀತಿ ಜ್ಯೂಸ್ ಬರುತ್ತೆ. ಆದರೆ ನಾನಿವತ್ತು ರೊಟ್ಟಿಗೇನು ಇಷ್ಟೊಂದು ಜ್ಯೂಸ್ ಬೇಕಾಗಿಲ್ಲ, ಆದ್ದರಿಂದ ಸ್ವಲ್ಪ ತೊಗೊಳ್ತಾ ಇದ್ದೀನಿ. ಇದನ್ನು ಕೂಡ ವೆಯ್ಟ್ ಲಾಸ್ ಮಾಡೋರಿಗೆ ತುಂಬಾ ಯೂಸ್ ಆಗುತ್ತೆ. ನೀವು ಇದನ್ನು ವಾರದಲ್ಲಿ 2-3 ಸಲ ಇದನ್ನು ಕೂಡ ಯೂಸ್ ಮಾಡ್ಕೊಳ್ಳಿ. ನಾನು ಕೂಡ ಇದು ಹೇಗಿರುತ್ತೆ ಅಂತ ನೋಡೋಣ ಅಂತ ಫಸ್ಟ್ ಟೈಮ್ ಈ ಜ್ಯೂಸ್ ಮಾಡ್ತಿದ್ದೀನಿ. ಹಂಗೇನು ಕಹಿ ಆ ಥರ ಎಲ್ಲ ಏನಿರಲ್ಲ, ಟೇಸ್ಟ್ಲೆಸ್ ಆಗಿರುತ್ತೆ, ಆರಾಮಾಗೆ ಕುಡಿಬೋದು. ನಿಮ್ಗೆ ಕುಡಿಯೋಕ್ಕಾಗಿಲ್ಲ ಅಂದರೆ ಒಂದು ಅರ್ಧ ನಿಂಬೆಹಣ್ಣು, ಒಂದು ಸ್ವಲ್ಪ ಇದು ಪಿಂಕ್ ಸಾಲ್ಟ್ ಬರುತ್ತಲ್ಲ, ಅದನ್ನು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗೇ ಬರುತ್ತೆ. ನೋಡಿ, ಈಗ ನಾನು ಒಂದು ಗ್ಲಾಸ್ಗಾಗೋಷ್ಟು ಜ್ಯೂಸ್ ತೆಕ್ಕೊಂಡೆ. ಈಗ ಇದಕ್ಕೆ ಒಂದು ಸ್ವಲ್ಪ ಟೇಸ್ಟ್ಗೋಸ್ಕರ ಪಿಂಕ್ ಸಾಲ್ಟ್, ಒಂದು ಅರ್ಧ ನಿಂಬೆಹಣ್ಣನ್ನ ಹಿಂಡ್ಕೊಳ್ತಿದ್ದೀನಿ. ನಾನು ಈ ಜ್ಯೂಸು ಆರಾಮಾಗಿ ಕುಡಿದೆ. ನೋಡಿ, ಈಗ ಗ್ಲಾಸ್ಗೆ ಇದನ್ನು ಸರ್ವ್ ಮಾಡ್ಕೊಳ್ತೀನಿ. ಆರಾಮಾಗಿ ಕುಡಿಬೋದು.
ಹಂಗೇನು ಕುಡಿಯೋಕ್ಕಾಗೋದಿಲ್ಲ ಅಂತೇನಿಲ್ಲ, ಆದರೆ ಹೆಲ್ತ್ಗೆ ಒಳ್ಳೆಯದು ಅಂತ ಗೊತ್ತಾದ ಮೇಲೆ ಎಂಥದ್ದನ್ನೇ ಆಗಲಿ ಕುಡಿತೀವಲ್ವ. ನೋಡಿ, ಜ್ಯೂಸ್ ಕೂಡ ಹೆಮ್ಮೆಯಾಗಿ ರೆಡಿ ಆಯಿತು. ಇದನ್ನು ಕುಡಿದು ಈಗ ರೊಟ್ಟಿ ಸ್ಟಾರ್ಟ್ ಮಾಡ್ತೀನಿ. ನಾನಿಲ್ಲಿ ರೊಟ್ಟಿಗೆ ಒಂದು ಜಾರ್ ತೊಗೊಂಡು ಅದರಲ್ಲಿ ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಇಡಿಯಷ್ಟು ಕಡಲೆ ಬೀಜ. ಕಡಲೆ ಬೀಜ ಬೇಕಾದ್ರೆ ಸ್ವಲ್ಪ ಎಕ್ಸ್ಟ್ರಾ ಬೇಕು ಅಂದರೂ ಹಾಕ್ಕೋಬೋದು ನೀವು, ನಾನು ಇಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದನ್ನು ಹಾಕ್ಕೊಂಡು ಸ್ವಲ್ಪ ರಫಾಗಿ ಮಿಕ್ಸಿ ಮಾಡ್ಕೊಬರ್ತೀನಿ. ಈಗ ನಾನು ತುರಿದಿಟ್ಕೊಂಡಿರುವಂಥ ಬೂದುಗುಂಬಳಕಾಯಿ ಜೊತೆಗೆ ಒಂದು ಕ್ಯಾರೆಟು, ಒಂದು 3 ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸಿ ಮಾಡ್ದಿರೋಂಥ ಈ ಪೇಸ್ಟು ಕೂಡ ಹಾಕ್ಕೊಳ್ತೀನಿ. ಇದೆಲ್ಲ ಹಾಕ್ಕೊಂಡಾದಮೇಲೆ ಇದಕ್ಕೆ ಹಿಟ್ಟುಗಳು ಹಾಕ್ಕೋಬೇಕು. ನಾನಿಲ್ಲಿ 1 ಕಪ್ಪಷ್ಟು ರಾಗಿ ಹಿಟ್ಟು, ಹಾಗೆ 1 ಕಪ್ಪಷ್ಟು ಅಕ್ಕಿ ಹಿಟ್ಟು, 1 ಕಪ್ಪಷ್ಟು ಮುಸ್ಕಿನ ಜೋಳದ ಹಿಟ್ಟು ಬರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ನಿಮಗೇನಾದರೂ ಇನ್ನೂ ಹೆಲ್ದಿ ಆಗಬೇಕು ಅಂದರೆ ಅಕ್ಕಿ ಹಿಟ್ಟು ಸ್ಕಿಪ್ ಮಾಡಿ ಗೋಧಿ ಹಿಟ್ಟು ಹಾಕ್ಕೋಬೋದು, ಅದನ್ನು ಕೂಡ ತುಂಬ ಚೆನ್ನಾಗೇ ಬರುತ್ತೆ. ನಾನಿಲ್ಲಿ ಅಕ್ಕಿ ಹಿಟ್ಟು ಯೂಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಮ್ಮದೇ ಗಿಡದ್ದು ಕರಿಬೇವು ಪುದೀನ ಈಗ ತಾನೇ ಫ್ರೆಶ್ಶಾಗಿ ಕಿತ್ಕೊಬಂದು ಹಾಕಿದ್ರೆ ರೊಟ್ಟಿ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಲ್ವಾ. ಆದ್ದರಿಂದ ಕಟ್ ಮಾಡಿ ಸಣ್ಣ ಕಟ್ ಮಾಡಿಕೊಂಡು ಅದನ್ನು ಕೂಡ ಸೇರಿಸ್ಕೊಳ್ತೀನಿ. ಈಗ ಇದಕ್ಕೆ ಒಂದು 3ರಿಂದ 4 ಸ್ಪೂನಷ್ಟು ಕಾಯಿ ತುರಿ. ಕಾಯಿ ತುರಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೋದು, ಟೇಸ್ಟ್ ಚೆನ್ನಾಗೇ ಬರುತ್ತೆ. ಇವೆಲ್ಲ ಹಾಕಿದ್ದೀವಲ್ಲ, ರೊಟ್ಟಿ ಚೆನ್ನಾಗಿ ಬರಲ್ವೇನೋ, ತಟ್ಟಕ್ಕೆಲ್ಲ ಹಿಂಸೆ ಆಗುತ್ತೇನೋ ಅಂದ್ಕೊಳ್ತೀರೇನೋ, ಏನೂ ಆಗಲ್ಲ, ತುಂಬಾ ಚೆನ್ನಾಗೇ ಬರುತ್ತೆ. ಈಗ ಇವನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಯಾವುದೇ ರೀತಿ ನೀರನ್ನು ಹಾಕ್ಕೊಂಡಿಲ್ಲ. ನಿಮಗೇನಾದರೂ ಇನ್ನೂ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇದೆ ಅಂದರೆ ಸ್ವಲ್ಪ ರಾಗಿ ಹಿಟ್ಟು ಅಥವಾ ಗೋಧಿ ಹಿಟ್ಟು, ಜೋಳದ ಹಿಟ್ಟು ಯಾವುದನ್ನ ಒಂದು ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಂಡ್ರೆ ಆಯಿತು. ನಾನು ಯಾವುದೇ ರೀತಿ ಎಕ್ಸ್ಟ್ರಾನೂ ಹಾಕ್ಕೊಂಡಿಲ್ಲ. ಕರೆಕ್ಟಾಗಿ 3 ಕಪ್ಪು ಯೂಸ್ ಆಯಿತು. ಅಂದರೆ ಅರ್ಧ ಬೂದುಗುಂಬಳಕಾಯಿಗೆ ನಾನೊಂದು ಗ್ಲಾಸಷ್ಟು ಜ್ಯೂಸನ್ನ ತೆಕ್ಕೊಂಡಿದ್ನಲ್ಲ, ನಾನಿಲ್ಲಿ ಯಾವುದೇ ರೀತಿ ನೀರು ಮಿಕ್ಸ್ ಮಾಡಿಲ್ಲ. ಅಷ್ಟು ಬೂದುಗುಂಬಳಕಾಯಿಗೆ ಈ ಹಿಟ್ಟು ಕರೆಕ್ಟಾಗಾಯಿತು. ನೋಡಿ, ಈ ರೀತಿ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡಿ ಸೈಡ್ಗೆ ಇಡ್ತೀನಿ. ನಾನಿಲ್ಲಿ ಒಂದು ಸ್ಕಿಪ್ ಮಾಡಿದ್ದೀನಿ, ಅದೇನಪ್ಪ ಅಂದರೆ ಕೊತ್ತಂಬರಿ ಸೊಪ್ಪು, ಅದನ್ನೇ ಸ್ಕಿಪ್ ಮಾಡಿಬಿಟ್ಟಿದ್ದೆ. ಆದ್ದರಿಂದ ಆಮೇಲೆ ಮತ್ತೆ ಕಟ್ ಮಾಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಈ ರೀತಿ ಮಿಕ್ಸ್ ಮಾಡಿದಾದಮೇಲೆ ಇದನ್ನೇನು ವೆಯ್ಟ್ ಮಾಡೋದೇನು ಬೇಕಿಲ್ಲ, ಮಿಕ್ಸ್ ಮಾಡಿದ ತಕ್ಷಣವೇ ರೊಟ್ಟಿ ತೊಟ್ಕೋಬೋದು. ನೋಡಿ, ಇಷ್ಟು ಗಟ್ಟಿಯಾಗಿ ಕಲ್ಸ್ಕೊಂಡಿದ್ದೀನಿ ನಾನು. ನಿಮ್ಗೆ ಇನ್ನೂ ಗಟ್ಟಿ ಬೇಕಂದರೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡ್ರೆ ಆಯಿತು. ಈಗ ನೀವು ರುಚಿ ಎಲ್ಲ ಒಂದು ಸರ್ತಿ ಚೆಕ್ ಮಾಡಿಕೊಂಡು ರೊಟ್ಟಿ ತೊಟ್ಕೊಳ್ಳಿ. ಈ ಟೈಮಲ್ಲಿ ನಿಮ್ಗೆ ಬೇಕಾದರೆ ಉಪ್ಪು ಖಾರ ಯಾವ್ದು ಬೇಕಾದ್ರೂ ಅಡ್ಜಸ್ಟ್ ಮಾಡ್ಕೋಬೋದು ರೊಟ್ಟಿ ಮಾಡೋದಕ್ಕೆ. ಅದೇ ರೀತಿ ರೊಟ್ಟಿಗೆ ಯಾವ ತರಕಾರಿಗಳು ಬೇಕಾದ್ರೂ ಹಾಕ್ಕೋಬೋದು. ಆದ್ದರಿಂದ ನನಗೆ ರೊಟ್ಟಿ ಮಾಡೋದಂದರೆ ತುಂಬಾ ಇಷ್ಟ. ಏಕೆಂದರೆ ಮನೆಯಲ್ಲಿ ಏನೇನು ಉಳಿದಿರುತ್ತೋ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ರೊಟ್ಟಿ ಮಾಡ್ಬೋದು. ಹೆಲ್ತ್ಗೂ ಒಳ್ಳೆಯದು, ಅದೇ ರೀತಿ ಮಾಡೋದಕ್ಕೂ ಈಸಿಯಾಗಿರುತ್ತೆ. ಮನೇಲಿ ಏನೂ ವೇಸ್ಟ್ ಆಗೋದಿಲ್ಲ. ಈ ರೀತಿ ರೊಟ್ಟಿ ಎಲ್ಲ ತೊಟ್ಕೊಂಡಾದಮೇಲೆ ಹೆಂಚು ಚೆನ್ನಾಗಿ ಕಾಯಿಸ್ಕೊಂಡು ನಾವು ಪೇಪರಿಂದ ತೊಟ್ಕೊಂಡಿರೋದ್ರಿಂದ ರೊಟ್ಟಿ ಹಾಕಿದ ತಕ್ಷಣ ಈ ಪೇಪರ್ನ ತೆಕ್ಕೊಂಬಿಡಬೇಕು. ತುಂಬ ಹೊತ್ತು ಬಿಟ್ಟರೆ ಈ ಪೇಪರೆಲ್ಲ ಮೆಲ್ಟ್ ಆಗುತ್ತೆ. ಆದ್ದರಿಂದ ರೊಟ್ಟಿ ಹಾಕಿದ ತಕ್ಷಣ ತೆಗೆದುಬಿಟ್ಟು ಈ ಥರ ಲಿಡ್ ಕ್ಲೋಸ್ ಮಾಡ್ಕೊಳ್ಳಿ. ಏಕೆಂದರೆ ರೊಟ್ಟಿ ಮೇಲೆ ಎಲ್ಲ ವೈಟ್ಗೆಲ್ಲ ಆಗಲ್ಲ. ಆದ್ದರಿಂದ ಲಿಡ್ ಕ್ಲೋಸ್ ಮಾಡಿ ಆ ಸೈಡೆಲ್ಲ ಫುಲ್ ಬೇಯಿಸ್ಕೊಂಡಾದ್ಮೇಲೆ ಈ ಥರ ಉಲ್ಟಾ ಮಾಡಿಕೊಂಡು ಇದನ್ನು ಕೂಡ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ನಾನಿಲ್ಲಿ ಯಾವುದೇ ರೀತಿ ಎಣ್ಣೆ ಏನೂ ಹಾಕಿಲ್ಲ. ನಾನು ತಿನ್ನಬೇಕಾದ್ರೆ ತುಪ್ಪ ಹಾಕ್ಬಿಟ್ಟು ಕೊಡ್ತೀನಿ ಅಷ್ಟೇ. ನಿಮ್ಗೆ ಈ ಬೂದುಗುಂಬಳಕಾಯಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಂದು ಸರ್ತಿ ಚೆಕ್ ಮಾಡಿ ನೋಡಿ. ನಂದು ರೊಟ್ಟಿ ಜೊತೆ ತುಪ್ಪ ಮತ್ತು ಉಪ್ಪಿನಕಾಯಿನ ಸರ್ವ್ ಮಾಡ್ತೀನಿ. ಇದ್ರ ಜೊತೆ ಮೊಸರು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನನ್ನ ವಿಡಿಯೋ ನೋಡೋದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.